ನಮ್ಮದು ಮೈಸೂರು ಅಂದರೆ ಮೈಸೂರು ಸ್ಯಾಂಡ್ಲು ಸೋಪು ಎಲ್ಲ ಫೇಮಸ್ ಆಗೈತೆ. ಆದರೆ ರಾಜ್ಯ ಸರ್ಕಾರದವರು ಅನ್ಯ ಭಾಷೆ ನಟಿಯರನ್ನ ತಂದು ಇಲ್ಲಿ ನಮ್ಮ ಕನ್ನಡದಲ್ಲಿ ಇರೋರು ನಟರು, ಫಿಲಮ್ ಹೀರೋಯಿನ್ಗಳು ಇಲ್ಲೇ ಅವರೇ. ಇವರೆಲ್ಲರನ್ನೂ ಬಿಟ್ಬಿಟ್ಟು ಬೇರೆ ಇದು ಮಾಡಿ ಎಲ್ಲ ಇದು ಮಾಡ್ತಾ ಇದ್ದಾರೆ. ಆದರೆ ನಮ್ಮ ನಮ್ಮ ನಟಿಯರು ಇಲ್ಲಿ ಸೋಪ್ ಹಾಕ ಸ್ನಾನ ಮಾಡ್ಬೇಕು ಮೈಸೂರು ಸ್ಯಾಂಡಲ್ಲು. ಬೇರೆ ನಟಿಯರು ಬಂದು ಮೈಸೂರು ಸ್ಯಾಂಡಲ್ ಹಾಕ್ಬಿಟ್ರೆ ಮೈಸೂರು ಗೊತ್ತಾಗಿಲ್ಲ. ಮೈಸೂರು ಈಗಾಗಲೇ ವಿಶ್ವ ವಿಖ್ಯಾತಿ ಆಗೈತೆ. ಮೈಸೂರು ಹೆಸರು ಹೇಳಿದ್ರೆ ಸಾಕು, ವಿಶ್ವ ವ್ಯಾಖ್ಯಾತೆ ಪಡೆದೈತೆ. ಅಂಥದ್ರಲ್ಲಿ ಇವರು ಬೇರೆ ಅನ್ಯ ಭಾಷೆ ನಟಿಯರ ಕರ್ಕೊಬಂದು ಇಲ್ಲಿ ಅಡ್ವರ್ಟೈಸ್ ಕೂಡ ಅಗತ್ಯ ಏನಿಲ್ಲ. ಇಲ್ಲಿ ಮೈಸೂರು ದಸರಾ ಅಂತ ಎಲ್ಲ ಕಾರ್ಯಕ್ರಮ ಎಲ್ಲ ಫೇಮಸ್ಸು, ಮೈಸೂರು ಸ್ಯಾಂಡ್ಲು ಸೋಪು ಫೇಮಸ್ಸು, ಮಹಾರಾಜರುಗಳು ಎಲ್ಲ ಫೇಮಸ್ಸು, ಇಡೀ ವರ್ಲ್ಡಲ್ಲೇ ಫೇಮಸ್ ಆಗೈತೆ. ಅಂಥದ್ರಲ್ಲಿ ಬೇರೆ ಭಾಷೆ ನಟಿಯರು ಕರ್ಕೊಂಬಂದು ಇಲ್ಲಿ ಅಡ್ವರ್ಟೈಸ್ ಮಾಡಿ ಕನ್ನಡ ಬೆಳವಡಿಸ್ಕೊಂಡು ಬೇಕಾಗಿಲ್ಲ ಇವರು. ಇವ್ರೇನು ದುಡ್ಡು ಹೊಡಿಯೋಕ್ಕೆ ಈ ರಾಜಕಾರಣಿಗಳು ನಿಂತಿದ್ದವ್ರೆ. 6 ಕೋಟಿ 7 ಕೋಟಿ ಅಮೌಂಟ್ ಕೊಟ್ಬಿಟ್ಟು ಮಾಡೋ ಅಗತ್ಯ ಏನಿಲ್ಲ. ಮಾಡಿದ್ರೆ ನಮ್ಮ ಕನ್ನಡ ನಟರು ನಟಿರವ್ರೆ, ಅವ್ರ ಮುಖಾಂತರ ಏನಿದ್ರು ಅಡ್ವರ್ಟೈಸ್ ಕೊಟ್ಟು ಮೈಸೂರು ಅರಮನೆ ಸೋಪನ್ನು ಬೆಳೆಸ್ಕೋಬೇಕು ಅಂತ ಕೇಳ್ಕೊತೀನಿ.